ನಮಸ್ತೆ ವೀಕ್ಷಕರೇ, ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆಯನ್ನು ನೋಡಿಕೊಂಡು ಬರೋಣ. ಸಂಚಿಕೆ ಶುರುವಿನಲ್ಲಿ ತಾಂಡವ ಅವನು ಭಾಗ್ಯಳಿಗೆ 500 ರೂಪಾಯಿ ಕೊಟ್ಟು, ತಗೋ ಭಾಗ್ಯ, ತುಂಬ ಕಷ್ಟಪಡ್ತಾ ಇದೆಯಲ್ಲ, ಇವಾಗ ನಿಮಗೆ ದುಡ್ಡು ಈ ಚಿಲ್ಲರೆ ಕಾಸೆಲ್ಲ ಬೇಕಾಗುತ್ತೆ, ನಿಮಗೆ ಅಪ್ಪ ಅಮ್ಮನೆಲ್ಲ ನೋಡ್ಕೊಳ್ಬೇಕಲ್ಲ, ಹಾಗಾಗಿ ಈ ದುಡ್ಡು ತಗೋ ಅಂತ ಹೇಳಿ ಕೊಟ್ಟು ಹೋಗ್ಬಿಡ್ತಾನೆ. ಆಮೇಲೆ ಭಾಗ್ಯಳು ಸಿಟ್ಟಿನಿಂದ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಕ್ಯಾಂಟೀನಿಗೆ ಹೋಗಿ ಕೆಲಸ ಮಾಡ್ಕೊಂಡಿರ್ತಾಳೆ. ಆಮೇಲೆ ಇದನ್ನೆಲ್ಲ ನೋಡಿಕೊಂಡು ಗೌರವ್ ಬಂದ್ಕೊಂಡು ಭಾಗ್ಯನ ಹತ್ರ ಮೇಡಮ್ ಮೇಡಮ್ ಅಂತ ಕರೀತಾನೆ. ಏನಪ್ಪ, ಏನು ಕೊಡಲಿ, ಏನು ತಿಂಡಿ ಬೇಕು ಅಂತ ಕೇಳ್ತಾಳೆ. ಆಮೇಲೆ ಗೌರವ್, ಇಲ್ಲ ಏನು ಬೇಡಮ್ಮ, ಆದರೆ ನೀವು ಭಾಳ ದೊಡ್ಡ ತಪ್ಪು ಮಾಡಿದ್ರಿ ಅಂತ ಹೇಳ್ತಾನೆ. ಆದರೆ ಭಾಗ್ಯ, ಏನಾಯಿತು, ಏನು ತಪ್ಪು ಮಾಡಿದೆ ನಾನು ಅಂತ ಕೇಳ್ತಾಳೆ. ಗೌರವರು, ನೀವು ತಾಂಡವ್ರನ್ನ ಮತ್ತೆ ಕೆಲಸಕ್ಕೆ ಸೇರಿಸ್ಕೊಂಡು ದೊಡ್ಡ ತಪ್ಪು ಮಾಡಿಬಿಟ್ರಿ, ನನಗೆ ನಮ್ಮ ಸ್ಟಾಫಿಗೆಲ್ಲ ತುಂಬ ಬೇಜಾರಾಯಿತು. ಯಾಕಂದರೆ ಅವ್ರಿಗೆ ಒಂದು ಸಲ ಬಿಟ್ಟಿದ್ದಕ್ಕೆ ಅವ್ರ ಕಿರಿಕಿರಿ ತಪ್ತಲ್ಲ ಅಂದ್ಕೊಂಡಿದ್ವಿ, ಇವಾಗ ಮತ್ತೆ ಅವರದ್ದು ಕಿರಿಕಿರಿ ಜಾಸ್ತಿ ಆಗ್ತಿದೆ ಅವರಿಗೆ. ಪಾಪ ಮೇಡಮ್, ನೀವು ಎಷ್ಟು ಕೆಲಸ ಮಾಡ್ತಾರೆ, ಆದರೆ ನಿಮ್ಮನ್ನು ಒಂಚೂರು ಕನಿಕರದಿಂದ ನೋಡಲ್ಲಲ್ಲ ಅವ ಅಂತ ಹೇಳ್ತಾರೆ. ಇಲ್ಲ ಏನಿಲ್ಲಪ್ಪ, ಅವರಿಗೆ ಕೆಲಸ ಇಲ್ಲದೆ ಇದ್ದರೆ ಆಗಲ್ಲಪ್ಪ, ಹಾಗಾಗಿ ಇರಲಿ ಅಂತ ನನಗೇನಿದೆ ಹೊಸಲ್ಲ ಅಂತ ಹೇಳುವಾಗ ಕುಸುಮ ಭಾಗ್ಯನ ಮಾತು ಕೇಳಿಸ್ಕೊತಾಳೆ. ಏನಮ್ಮ ಭಾಗ್ಯ, ಮತ್ತು ನೀನು ಕೆಲಸ ಕೊಡಿಸಿರೋದು ತಾಂಡವ್ಗೆ ಅಂತ ಕೇಳ್ತಾಳೆ. ಆಮೇಲೆ ಅವಳಿಗೆ ಏನೋ ಹೇಳುವ ಬೇಡವೋ ಹೇಳುವ ಬೇಡವೋ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಹೌದು ಕುಸುಮ ಅವರೇ, ಭಾಗ್ಯಲಕ್ಷ್ಮಿನೇ ಈ ಕೆಲಸ ಕೊಡಿಸಿರೋದು ತಾಂಡವ್ರಿಗೆ, ಅವ್ರಿಗೆ ಕೆಲಸ ಬಿಟ್ಟು ಬೇಡ ಅಂತ ಆಗಿದ್ದವಾಗ ಅಂತ ಹೇಳ್ತಾಳೆ. ಆಮೇಲೆ ಕುಸುಮ, ಭಾಗ್ಯ ಹೌದೇನೆ, ನೀನೇ ಹೇಳ್ದೇನೆ, ನೀನು ಯಾಕೆ ಅವ್ರಿಗೆ ಕೆಲಸ ಕೊಡೋಕ್ಕೆ ಹೋದೆ ಅಂತ ಕೇಳ್ತಾಳೆ. ಅಲ್ಲಮ್ಮ ಅದು, ಅಲ್ಲಮ್ಮ ಅದು ಅಂದರೆ ಏನು, ಯಾಕೆ ನೀ ಕೆಲಸ ಕೊಡಿಸಿದೆ ಅವನಿಗೆ ಮೊದಲು ಹೇಳು ಅಂತ ಹೇಳ್ತಾಳೆ. ಅಲ್ಲಮ್ಮ, ಆವತ್ತು ನೀವು ತುಂಬ ಬೇಜಾರು ಮಾಡ್ಕೊಂಡಿದ್ರಲ್ಲ, ಅವರು ಕೆಲಸ ಇಲ್ಲದೆ ಭಾಳ ಕಷ್ಟಪಡ್ತಾಯಿದ್ರು, ಅಲ್ಲದೆ ಮಕ್ಕಳು ಪಪ್ಪ ಹೋದ ಕಡೆ ಎಲ್ಲ ಅವಮಾನ ಅನುಭವಿಸ್ತಾ ಇದ್ದರು ಅಂತ ಹೇಳ್ತಾಯಿದ್ರ. ಆಮೇಲೆ ನಾನೇ ಅದೇ ದಿನ ಬಂದುಬಿಟ್ಟು ಇವರಿಗೆ ಕೆಲಸ ಕೊಡಿ ಅಂತ ಕೇಳಿಕೊಂಡೆ, ಆಯಿತು ಅಂತ ಕೆಲಸ ಕೊಟ್ಟಿದ್ದಾರೆ. ಇರಲಿ ಬಿಡಿ, ಅಮ್ಮ ನನಗೇನು ಹೊಸದೇನು ಅಲ್ಲಲ್ಲ, ಇವತ್ತು ಹೊಸ ಅನುಭವ ಏನಲ್ಲ, ನನಗೆ ಇರಲಿ ಬಿಡಿ ನಡೆಯುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಬಿಡೋ ಮಾತೇ ಇಲ್ಲ, ನನಗೆ ಬುದ್ಧಿ ಕಲಿಸಲೇಬೇಕು, ಬಾ ನಡಿ ಅಂತ ತಾಂಡವಿದ್ದಲ್ಲಿ ಕುಸುಮ ಭಾಗ್ಯನ ಕರ್ಕೊಂಡು ಬರ್ತಾಳೆ. ಇತ್ತ ಕಡೆ ಪೂಜಾ ಮನೆಗೆ ಬಂದು ಕಿಶನ್ ಪ್ರಪೋಸ್ ಮಾಡಿದ್ದು ನೋಡಿಕೊಂಡು ತುಂಬ ಬೇಜಾರಾಗಿ ಮನೆಗೆ ಬಂದ್ಕೊಂಡು ಬರ್ತಾಳೆ. ಆಮೇಲೆ ಸುಂದ್ರಿ ಏನೇ ಏನೇ ಪೂಜಾದೇವಿ ಏಕೆ ಏನಾಯಿತು ಅಂತ ಕೇಳ್ತಾಳೆ. ಪೂಜಾ ಏನೂ ಮಾತಾಡಲ್ಲ, ರೂಮಿಗೆ ಹೋಗ್ತಾಳೆ. ನಿಲ್ಲೇ ಪೂಜಾ, ನಾನು ಆವಾಗಿಂದ ಕೇಳ್ತಾ ಇದ್ದೀನಿ, ಏನೂ ಹೇಳಲ್ಲ, ಏನಾಯಿತು ಏನಾಯಿತು ಕೇಳ್ತಾಳೆ. ಪೂಜಾದೇವಿ ಹಿಂಬಾಲಿಸ್ತಾಳೆ. ಆಮೇಲೆ ಪೂಜಾದೇವಿ, ಇಲ್ಲ ಸುಂದ್ರಕ್ಕ, ನೀನು ನನ್ನ ಜೊತೆ ನನ್ನ ಹಿಂದೆ ಬರಬೇಡ, ಯಾಕೋ ಒಂಟಿಯಾಗಿರಬೇಕು ಅನಿಸ್ತದೆ, ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗೋಕ್ಕೆ ಬಿಡು ನನಗೆ ಹೇಳ್ಕೊಂಡು ಹೋಗಿ ರೂಮಿಗೆ ಬಾಗಿಲು ಹಾಕ್ಕೊಂಡ್ಬಿಡ್ತಾಳೆ. ಸುಂದ್ರಿ ಏನಮ್ಮ ಏನಾಯಿತು ಹೇಳಮ್ಮ ಹೇಳಮ್ಮ ಅಂತ ಹೇಳ್ತಾಳೆ. ಯಾಕೆ ಹೀಗೆ ಮಾಡಿದ್ಲು ಅಂತ ಕೇಳ್ಕೊಂಡು ಬರ್ತಾಳೆ. ಆಮೇಲೆ ಪೂಜಾದೇವಿ ಒಳಗೆ ಹೋಗ್ಕೊಂಡು ತುಂಬ ಅಳ್ತಾಳೆ. ನನ್ನಿಂದಾಗಿ ಭಾಗ್ಯನಿಗೆ ತುಂಬ ತೊಂದರೆ ಆಗ್ತಾಯಿದೆ, ಯಾಕೆ ನಾನು ಮೊದಲೆಲ್ಲ ಚೆನ್ನಾಗಿದ್ದೀವಿ, ಎಲ್ಲವೂ ಏನೇ ಕಷ್ಟ ಇದ್ದರೂ ನೆಮ್ಮದಿ ಕೊರತೆ ಇರಲಿಲ್ಲಾಗಿತ್ತು. ಈಗ ನನ್ನ ಮದುವೆ ಅಂತ ಬಂದಮೇಲೆ ಎಲ್ಲ ಸಮಸ್ಯೆ ಆಗೋಯಿತು, ನನ್ನದೇ ನನ್ನಿಂದಾಗೇ ಎಲ್ಲರಿಗೂ ತೊಂದರೆ ಆಯಿತು. ಇನ್ನು ನನಗೆ ಗಂಡು ಹುಡ್ಕೋಕ್ಕಾಗಲ್ಲ, ಯಾರನ್ನೂ ಹುಡುಕಿ ಸೇರ್ಸೋಕ್ಕಾಗಲ್ಲ ಅಂತ ಅಕ್ಕಂಗೆ ತುಂಬ ನನ್ನಿಂದಾಗೆ ಕಷ್ಟ ಆಯಿತು ಅಂತ ಹೇಳ್ತಾಳೆ, ಅಂದ್ಕೊಳ್ತಾಳೆ. ಆಮೇಲೆ ಯಾಕೆ ಕಿಶನ್ ಒಪ್ಕೊಂಬಿಡ್ಬಾರ್ದು ಅಂತಲೂ ಯೋಚನೆ ಮಾಡ್ತಾಳೆ. ಕಿಶನ್ ಬೇಡ, ಆಫೀಸಿಗೆ ರಿಸೈನ್ ಮಾಡೋಣ ಅಂತಂತಂದರೆ ಮನೆ ಪ್ರಾಬ್ಲಮ್ ಸಾಲ್ವ್ ಆಗೋಲ್ಲ, ಅದನ್ನು ಬಿಡೋಕ್ಕೆ ಕೆಲಸ ಬಿಡೋಕ್ಕೂ ಆಗೋಲ್ಲ, ಏನು ಮಾಡೋದು, ಯಾಕೆ ನಾವು ಕಿಶನ್ನ ಒಪ್ಕೊಂಬಿಡ್ಬಾರ್ದು, ಯಾಕಂದರೆ ನನ್ನ ಮದುವೆನೂ ಆಗುತ್ತೆ, ಕೆಲಸನೂ ಸಿಕ್ಕಿದಂಗೆ ಆಗುತ್ತೆ, ಅದನ್ನು ಯೋಚನೆ ಮಾಡ್ತಾಳೆ. ಏನು ಮಾಡಬೇಕು ಅಂತೇಳಿದೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಇತ್ತ ಕಡೆ ಕುಸುಮ ಭಾಗ್ಯನ ಕರ್ಕೊಂಡು ತಾಂಡವಿ ಚೇಂಬರಿಗೆ ಬರ್ತಾಳೆ. ಅಲ್ಲಿ ತಾಂಡವ್, ಏನಮ್ಮ ಕುಸುಮಾಂಬೆ ಯಾಕೆ ಬಂದ್ಯಾ, ಮತ್ತೇನಾದರೂ ಟಿಪ್ಸ್ ಬೇಕಾಗಿತ್ತಾ ಹೇಳು ಅಂತ ಕೇಳ್ತಾನೆ. ಓ ಮುಚ್ಚು ಬಾಯಿ ತಾಂಡವ್, ನೀನು ನಿನ್ನ ಚಿಲ್ಲರೆ ಕಾಸಿಗೆ ಕೈ ಒಡ್ಡೋಕೆ ಬರಲಿಲ್ವೋ, ನೀನು ನನ್ನ ಸೊಸೆ, ನಿನ್ನ ಈ ಚೇಂಬರಲ್ಲಿ ಕೂತ್ಕೊಳ್ಳಿಕ್ಕೆ ನನ್ನ ಸೊಸೆ ಭಾಗ್ಯನೇ ಬೇಕಾಯ್ತಲ್ಲ, ನಿನ್ನ ಹತ್ರ ಒಂದು ಕೆಲಸ ಗಿಟ್ಸ್ಕೊಳ್ಳೋ ತಾಕತ್ತಿಲ್ದಂಗೆ ಆಗೋಯ್ತಲ್ಲ ಅಂತ ಹೇಳ್ತಾಳೆ. ಏನು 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 ಹೇಳ್ತಾ ಇದೀಯ ನೀನು ಅಂತ ಕೇಳ್ತಾನೆ, ತಾಂಡವ್ ಕೇಳ್ತಾನೆ. ಆಮೇಲೆ ಹೌದು ಕಣೋ, ನೀನು ಏನೂ ಕೆಲಸ ಇಲ್ಲದೆ ಬಿದ್ದವಾಗ ನನ್ನ ಭಾಗ್ಯನೇ ಇಲ್ಲಿ ನಿನ್ನ ಕೆಲ್ಸಕ್ಕೆ ಸೇರಿಸ್ಕೊಂಡಿರೋದು, ಇಲ್ಲದೇ ಇದ್ದರೆ ನಿನ್ನ ಹತ್ರ ಒಂದು ಕೆಲಸ ಸೇರಿಸ್ಕೊಳ್ಳೋ ಮತ್ತು ಮೇಲಿಂದ ನನ್ನ ಸೊಸೆಗೆ ಟಿಪ್ಸ್ ಕೊಡೋಕ್ಕೆ ಬರ್ತೀಯಾ ಅಂತ ಕೇಳ್ತಾಳೆ. ಆಮೇಲೆ ಇಲ್ಲ, ನನ್ನ ಟ್ಯಾಲೆಂಟಿಂದ ನನಗಿಲ್ಲಿ ಕೆಲಸ ಸಿಕ್ಕಿರೋದು, ನೀನು ಏನು ಮಾಡಿಕೊಡ್ತೀಯಾ, ನನಗೇನು ಇದಾಗಿಲ್ಲ, ನನ್ನ ಕೆಲಸ ನನ್ನ ಟ್ಯಾಲೆಂಟಿಂದ ಇಲ್ಲಿ ಕೆಲಸ ಆಗದೇ ಇದ್ದರೆ ಅಥವಾ ನನ್ನ ಕೆಲಸದಿಂದ ತೆಕ್ಕೊಂಡ್ರೆ ಇವರಿಗೆ ನಡೆಯಲ್ಲ, ಹಾಗಾಗಿ ಇವ್ರು ನನ್ನ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ, ನೀನು ಏನು ಮಾಡಿಕೊಟ್ಟಿದ್ದಲ್ಲ ಇದು ಅಂತ ಹೇಳ್ತಾನೆ. ಇಲ್ಲ, ಇನ್ನು ನಿನ್ನನ್ನು ಕೆಲಸದಿಂದ ತೆಗೆದುಹಾಕೋಕ್ಕೂ ನಂಗೆ ಬರುತ್ತೆ, ಇನ್ಮೇಲೆ ಇವಳಿಗೆ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾಳೆ. ಆಮೇಲೆ ಇಲ್ಲ, ನನ್ನ ಟ್ಯಾಲೆಂಟಿಂದನೇ ಕೆಲಸ ಸಿಕ್ಕಿರೋದು, ನೀನು ಜಾಬ್ ಕೊಡಿಸಿದ್ದಲ್ಲ ಅಂತ ಮತ್ತೆ ತಾಂಡವ್ ಜೋರು ಮಾಡ್ತಾಳೆ. ಇಲ್ಲ, ನಿನ್ನ ಕೆಲಸ ಭಾಗ್ಯದೇ ಕೊಡಿಸಿದ್ದು, ಈ ಚಿಲ್ಲರೆ ಟಿಪ್ಸ್ ಕೊಡೋಕೆ ಹೋಗಬೇಡ, ಚಿಲ್ಲರೆಲ್ಲ ನಿನ್ನಂಥ ಚಿಲ್ಲರೆ ಜನರ ಹತ್ರ ಇರೋದು ಅಂತ ತಾಂಡವನಿಗೆ ಕೈಯಲ್ಲಿ ಕೊಟ್ಟು, ಇನ್ಮುಂದೆ ಈ ಕೆಲಸದಿಂದ ತೆಗೆದು ಹಾಕೋಕ್ಕೂ ತಾಕತ್ತು ನಮಗಿರುತ್ತೆ, ಭಾಗ್ಯನ ತಂಟೆಗೆ ಬರಬೇಡ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಬಂದು, ಏನು ಆಂಟಿ ನೀವು ನನ್ನ ತಾಂಡವ್ಗೆ ಚಿಲ್ಲರೆ ಇಲ್ಲರೆ ಅಂತ ಅಂದ್ರಲ್ಲಿ ನಾನು ಸುಮ್ಮನಿರಲ್ಲ ಅಂತ ಹೇಳ್ತಾಳೆ. ಆಮೇಲೆ ಕುಸುಮ ಶ್ರೇಷ್ಠ ಒಂದು ಕಪಾಳಕ್ಕೊಂದು ಬಾರಿಸಿ, ಏನು ನನಗೆ ಹೇಳಕ್ಕೆ ಬರ್ತೀಯ, ನಿನ್ಗೊಂದು ಕೆಲಸ ಗಿಟ್ಟಿಸ್ಕೊಳ್ಳೋಕ್ಕಾಗಲ್ಲ, ನನಗೆ ಹೇಳಕ್ಕೆ ಬರ್ತೀಯ, ನಿನ್ನನ್ನು ಕೆಲಸದಿಂದ ತೆಗೆಸ್ತೀನಿ ಇಲ್ಲಿಂದ, ನೋಡ್ತೀಯ, ನನ್ನ ಮಗಳು ಭಾಗ್ಯನ ತಂಟೆಗೆ ಬಂದರೆ ನಿನ್ನನ್ನು ಹೊರಗೆ ಹಾಕಬೇಕಾಗ್ತದೆ, ನೋಡ್ಕೊ ಹುಷಾರು ಮತ್ತೆ ಅಂತ ಹೇಳಿ ಭಾಗ್ಯನ ಕರ್ಕೊಂಡು ಹೊರಟು ಬಿಡ್ತಾಳೆ. ಆಮೇಲೆ ಶ್ರೇಷ್ಠ ತಾಂಡವ್ ಭಾಳ ಬೇಜಾರಿನಿಂದ ಸಿಟ್ಟಿನಿಂದ ಕುದ್ದು ಹೋಗ್ತಾರೆ. ಇದೇ ಇವತ್ತಿನ ಸಂಚಿಕೆ.